ಅರಸೀಕೆರೆ ನಗರದ ಕಂತೇನಹಳ್ಳಿಯಲ್ಲಿ ನೆಲೆ ನಿಂತು ನಂಬಿ ಬಂದ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿರುವ ಶ್ರೀ ಶನೇಶ್ವರ ಸ್ವಾಮಿ ಸುಕ್ಷೇತ್ರದಲ್ಲಿ ಅದ್ದೂರಿಯಾಗಿ ಸ್ವಾಮಿಯ ಜಯಂತ್ಯೋತ್ಸವ ಧಾರ್ಮಿಕ ಕಾರ್ಯಕ್ರಮವು ಅಪಾರ ಭಕ್ತಾದಿಗಳ ಸಮ್ಮುಖದಲ್ಲಿ ಸಕಲ ಶಾಸ್ತ್ರೋಕ್ತವಾಗಿ ಅದ್ದೂರಿಯಾಗಿ ನೆರವೇರಿತು. ಇನ್ನು ಶ್ರೀ ಶನೇಶ್ವರ ಸ್ವಾಮಿಯ ಜಯಂತ್ಯೋತ್ಸವ ದೇವಾಲಯದಲ್ಲಿ ಮುಂಜಾನೆಯಿಂದ ವಿವಿಧ ಪೂಜೆ, ಹೋಮ, ಹವನ, ಅಭಿಷೇಕಗಳು ಮುಖ್ಯ ಆಗಮಿಕರಿಂದ ಶಾಸ್ತ್ರೋಕ್ತವಾಗಿ ನೆರವೇರಿದವು. ನಂತರದಲ್ಲಿ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಿ ಮಹಾಮಂಗಳಾರತಿಯನ್ನು ಶ್ರದ್ಧಾಭಕ್ತಿಯಿಂದ ಸಮರ್ಪಿಸಲಾಯಿತು. ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತಾದಿಗಳು ದೇವಾಲಯದಲ್ಲಿ ನಡೆದ ಎಲ್ಲ ಧಾರ್ಮಿಕ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಶ್ರೀ ಶನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಇನ್ನು ಸ್ವಾಮಿಯ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಭಕ್ತಾದಿಗಳಿಗೆ ದೇವಸ್ಥಾನದ ವತಿಯಿಂದ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕ ಮುರಳಿಯವರು ಮಾತನಾಡಿ ಜಯಂತ್ಯೋತ್ಸವ ವಿಶೇಷತೆಗಳ ಬಗ್ಗೆ ವಿವರಿಸಿದರು.
ಅರ್ಪಣಮಸ್ತು.
ಓಂ ಕಜ್ಜಲಂ ನವನೀತಾಢ್ಯಂ ಶುದ್ಧಂ ಕರ್ಪೂರಮಿಶ್ರಿತಂ ನೇತ್ರಯೋರ್ಭೂಷಣಾರ್ಥಾಯ ಗೃಹಾಣ ಜಗದಂಬಿಕೆ ಶ್ರೀ ಜಗದಂಬಾರ್ಪಣಮಸ್ತು.
ನನ್ನ ಹೆಸರು ಮುರಳಿ ಮಂದಾರ್ತಿ ಅಂತೇಳಿ. ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಪ್ರಧಾನ ಅರ್ಚಕರಾಗಿ ಸುಮಾರು 24 ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು 27/5/2025 ಮಂಗಳವಾರ ಶನೇಶ್ವರ ಸ್ವಾಮಿಯವರ ಜಯಂತಿ ಮಹೋತ್ಸವ ಪ್ರತಿ ವರ್ಷ ಅದ್ಧೂರಿಯಾಗಿ ನಡೆಯುತ್ತೆ. ಈ ವರ್ಷವೂ ಸಹ ಅದ್ಧೂರಿಯಾಗಿ ನಡೀತಾ ಉಂಟು. ಇದು ಎಲ್ಲ ಭಕ್ತರ ಸಹಕಾರದಿಂದ ಈ ಸೇವೆ ನಡೀತಾ ಇದೆ. ಶನಿ ಅಂದರೆ ಮಂದ ಅಂತ, ಮಂದಜಾರ ಪ್ರಸನ್ನಾತ್ಮ ಪೀಠಮೂರ್ತಮೇ ಶನಿ ಅಂತ. ಹಾಗಾದರೆ ಶನೇಶ್ವರ ಮಂದವಾಗಿರುವುದರಿಂದ ಆತ ಯಾವ ಕೆಲಸವನ್ನು ಮಾಡೋದಿಲ್ಲ ಅಥವಾ ಯಾವ ಕಷ್ಟಗಳನ್ನು ಮಂದವಾಗಿ ಕೊಡ್ತಾನೆ ಅಂತ ಪ್ರತೀತಿ ಇದೆ. ಹಾಗಾಗಿ ಶನೇಶ್ವರನ ಮಂದಕ್ಕೆ ಹೋಲಿಸಿದ್ದಾರೆ. ಯದ್ರಾತಂ ಕುರುತೆ ಪಾಪಂ ತದ್ರಾತಂ ಪ್ರತಿಮುಚ್ಯತೆ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಯಾಕಂತೇಳಿದರೆ ಪ್ರತಿಯೊಬ್ಬ ಮನುಷ್ಯ ಬೆಳಗಿಂದ ಸಂಜೆ ತನಕ ಪಾಪವನ್ನೇ ಮಾಡ್ತಾ ಇರ್ತಾನೆ. ಯಾಕಂತೇಳಿದರೆ ಈ ಪಾಪಕ್ಕೆ ಮೋಕ್ಷ ಎಲ್ಲಿ, ಈ ಪಾಪಕ್ಕೆ ಫಲ ಎಲ್ಲಿ, ಪಾಪವನ್ನು ತೊಳೆಯೋದು ಹೇಗೆ ಅಂತೇಳಿದರೆ ಏನು ಹೇಳ್ತಾರೆ, ನಮಸ್ಕಾರ ಮಾಡಿ, ಸಾಷ್ಟಾಂಗ ನಮಸ್ಕಾರ ಮಾಡಿ, ದಾನವನ್ನು ಮಾಡಿ, ಸಜ್ಜನರ ಸಹವಾಸವನ್ನು ಮಾಡಿ, ದೇವಾಲಯಗಳನ್ನು ದರ್ಶನವನ್ನು ಮಾಡಿ, ಕ್ಷೇತ್ರ ಸಂದರ್ಶನ ಮಾಡಿ, ಗುರುವಿನ ಸಂದರ್ಶನವನ್ನು ಮಾಡಿ ಅಂತ ಹೇಳ್ತಾರೆ. ಈ ರೀತಿ ಮಾಡುವುದರಿಂದ ನಾವು ಮಾಡಿದಂಥ ಪಾಪಕರ್ಮಗಳು ಪಾಪಕರ್ಮಗಳು ನಮ್ಮಿಂದ ದೂರವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಶನೇಶ್ವರ ಸ್ವಾಮಿ ದೇವಸ್ಥಾನ ಕಂತೇನಹಳ್ಳಿ, ಅರಸೀಕೆರೆ, ಹಾಸನ ಜಿಲ್ಲೆ ಸುಮಾರು 23 ವರ್ಷಗಳ ಸತತವಾಗಿ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ಹಾಗಾಗಿ ಈ ಕ್ಷೇತ್ರದ ವಿಶೇಷತೆ ಏನಂತ ಹೇಳಿದರೆ, ಕ್ಷೇತ್ರದಲ್ಲಿ ನಿತ್ಯ ಅನ್ನದಾನ ನಡೀತಾ ಇದೆ. ಹಲವಾರು ರಾಜ್ಯದ ಹಲವಾರು ಭಕ್ತ ಮಹಾಶಯರು ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಪ್ರಥಮ ಆದ್ಯತೆ ಅನ್ನಕ್ಕೆ, ಅನ್ನ ಬ್ರಹ್ಮ ಅಂತೇಳಿ. ಯಾಕಂದರೆ ಹಸಿದವನಿಗೆ ಒಂದು ಊಟವನ್ನು ನೀಡುವುದರಿಂದ ನಮಗೆ ಸಾವಿರ ಕಷ್ಟಗಳು ನಿರ್ಮೂಲನೆ ಆಗುತ್ತೆ ಅಂತೇಳಿ ಶಾಸ್ತ್ರ ಹೇಳ್ತದೆ. ಹಾಗಾಗಿ ದಾನವನ್ನು ಮಾಡುವುದರಲ್ಲಿ ಅನ್ನದಾನ ಬಹಳ ಶ್ರೇಷ್ಠವಾಗಿದೆ. ಹಾಗಾಗಿ ನಾವು ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಅನ್ನ ಮತ್ತು ಸಾರು ಸಾಂಬಾರನ್ನು ಮಾಡ್ತೇವೆ. ವಿಶೇಷವಾಗಿ ಶನಿವಾರ ದಿವಸ ಅನ್ನ, ಸಾಂಬಾರು ಮತ್ತು ಪಾಯಸವನ್ನು ಮಾಡ್ತೇವೆ. ಸುಮಾರು ದೂರದಿಂದ ಬರುವಂಥ ಭಕ್ತಾದಿಗಳಿಗೆ ಹಾಗೂ ವಿಶೇಷವಾಗಿ ಇಲ್ಲಿ ಸುಮಾರು ಶಾಲಾ ಕಾಲೇಜುಗಳಿರೋದ್ರಿಂದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಇದೊಂದು ಅನುಕೂಲ ಆಗಲಿ ಅಂತೇಳಿ ನಾವು ಈ ವರ್ಷದಿಂದ ಅನ್ನದಾನವನ್ನು ಶುರು ಮಾಡಿದ್ದೇವೆ. ಸುಮಾರು 4 ತಿಂಗಳಿಂದ ಸತತವಾಗಿ ನಡೀತಾ ಇದೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಬಂದವರಿಗೆ ಎಲ್ಲರಿಗೂ ಅನುಕೂಲ ಆಗಿದೆ. ಕ್ಷೇತ್ರದಲ್ಲಿ ಪ್ರಧಾನವಾಗಿ ಶನೇಶ್ವರ ಪ್ರಸಾದವನ್ನು ನೀಡ್ತಾನೆ, ಎಡ ಮತ್ತು ಬಲ ಪ್ರಸಾದವನ್ನು ಕೊಡ್ತಾನೆ. ಆ ಪ್ರಸಾದ ಎಡ ಅಥವಾ ಬಲ ಆದಾಗ ಅವರ ಕಾರ್ಯ ನೆರವೇರುತ್ತೆ ಅಂತೇಳಿ ಪ್ರತೀತಿ ಇದೆ. ಹಾಗೆ ನಡೀತಾ ಇದೆ. ಹಲವಾರು ರಾಜ್ಯಗಳಿಂದ ಇವತ್ತು ಭಕ್ತಾದಿಗಳು ಬಂದಿದ್ದಾರೆ. ವಿಶೇಷವಾಗಿ ಕ್ಷೇತ್ರದಲ್ಲಿ ನುಡಿಯುವಾಗುತ್ತೆ. ಹಾಗಾಗಿ ಈ ಕ್ಷೇತ್ರದ ದರ್ಶನ ಮಾಡುವುದರಿಂದ ನಿಮಗೆ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ ಅಂತೇಳಿ ಈ ಶನೇಶ್ವರ ಸ್ವಾಮಿಯ ಜಯಂತಿ ಮಹೋತ್ಸವದ ಅಂಗವಾಗಿ ಎಲ್ಲ ಭಕ್ತ ಮಹಾಶಯರಿಗೆ ಒಳ್ಳೆಯದಾಗಲಿ. ಹಾಗೆ ಈಗ ಕರೋನಾ ಅಂತೇಳಿ ಮತ್ತೆ ಶುರುವಾಗಿದೆ, ಅದು ಬಾರದೇ ಇರಲಿ. ವಿಶೇಷವಾಗಿ ಮಳೆ ಆಗ್ತಾ ಇದೆ, ಇದು ಸಮವಾಗಲಿ, ಅತಿವೃಷ್ಟಿಯೂ ಬೇಡ, ಅನಾವೃಷ್ಟಿಯೂ ಬೇಡ.
Mendu news network, ಸತ್ಯದ ಕನ್ನಡಿ.